ಏನ್ರಿ ಏನ್ರಿ ನಾನಿವತ್ತು ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಬರ್ತೀನಿ ರೀ.
ಏನು ಪದ್ಮ, ಇವತ್ತು ಬಹಳ ಉಲ್ಲಾಸದಿಂದ ಇದ್ದೀಯಲ್ಲ, ದೇವಸ್ಥಾನಕ್ಕೆ ಹೊರಡಲು ನಿಂತಿದ್ದೀಯಲ್ಲ, ಬೇರೆ ಏನಾದರೂ ವಿಶೇಷತೆ ಇದೆ ಏನು?
ನಿಜ ಸ್ವಾಮಿ, ನಿಮ್ಮ ಮಾತು. ಇವತ್ತು ಆ ದೇವರು ವಿಶೇಷವಾದ ನನಗೆ ಒಂದು ನಂಬಿಕೆಯನ್ನು ಕೊಟ್ಟಿದ್ದಾನೆ. ಅದು ನಾನು ಹೇಗೆ ಹಂಚ್ಕೋಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ನಾವು ಪುಣ್ಯವಂತರು ಸ್ವಾಮಿ, ನಾವೇ ಪುಣ್ಯವಂತರು.
ಅಂದರೇನು ನಿನ್ನ ಮಾತಿನ ಅರ್ಥ? ಆ ದೇವರು ಮತ್ತು ನಾವು ಹೆಚ್ಚಿಗೆ ಶ್ರೀಮಂತರಾಗಲು ನಿಧಿ ಏನಾದರೂ ಪತ್ತೆ ಹಚ್ಚಿದ್ದಾನೇನು?
ಹೌದ್ರಿ, ನಮ್ಮ ಶ್ರೀಮಂತಕ್ಕಿಂತ ಇನ್ನೊಂದು ಹೆಚ್ಚುವಾದ ಉಡುಗೊರೆನೆ ಕೊಟ್ಟಿದ್ದಾನೆ ಆ ದೇವರು. ನಿಜವಾಗ್ಲೂ ಆ ದೇವರು ನನಗೆ ಕೊಟ್ಟರ ವರ ನೋಡಿದ್ರೆ ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ ರೀ.
ಪದ್ಮ, ನೀ ಬರೀ ಒಗಟಿಟ್ಟು ಮಾತನಾಡಿದರೆ ನನಗೆ ಅರ್ಥವಾಗುವುದಿಲ್ಲ. ನಿಜ ಏನೆಂದು ಬೇಗ ಹೇಳಬಾರದೆ ಪದ್ಮ?
ಆ ವಿಷಯ ನಿಮ್ಮ ಮುಂದೆ ಬಿಚ್ಚಿ ಹೇಳಾರ್ದೆ ಮತ್ತಾರ ಮುಂದೆ ಹೇಳ್ಬೇಕು ಸ್ವಾಮಿ ನಾನು?
ಪದ್ಮ, ನಾಚಿಕೆ ಸ್ವಭಾವ ಎನ್ನುವುದು ಪ್ರತಿಯೊಂದು ಹೆಣ್ಣಿನಲ್ಲಿ ಇದ್ದೇ ಇರುತ್ತದೆ. ನೋಡು ಪದ್ಮ, ಈ ಮನೆಯಲ್ಲಿ ನನ್ನ ನಿನ್ನ ಬಿಟ್ಟರೆ ಬೇರೆ ಯಾರು ಇದ್ದಾರೆ ಹೇಳು? ಬೇಗ ಹೇಳು ಆ ಗುಪ್ತ ವಿಷಯವನ್ನು.
ರೀ, ಆ ವಿಷಯ ನಿಮ್ಮ ಮುಂದೆ ಹೇಳಾರ್ದೆ ಮತ್ತಾರಿಗೆ ಹೇಳಿ? ಖಂಡಿತವಾಗಿ ನಿಮಗೆ ಹೇಳ್ತೀನಿ. ಆದ್ರೆ ನಾನೀಗ ನಾನೀಗ ಮೂರು ತಿಂಗಳ ಗರ್ಭವತಿ ರೀ.
ಪದ್ಮ! ಏನು ಪದ್ಮ, ನೀನು ಈಗ ಮೂರು ತಿಂಗಳ ಗರ್ಭವತಿ? ನಿಜವಾಗಿ ಈ ಮಾತು ಸತ್ಯವೇ?
ಯಾಕ್ರಿ ನನ್ನ ಬಾಯಿಂದ ಈ ಮಾತನ್ನು ಹೇಳ್ತಾ ಇದ್ದೀನಿ, ನಂಬ್ತಾ ಇಲ್ವಾ ನೀವು? ಸತ್ಯವಾಗಿ ಹೇಳ್ತಾ ಇದ್ದೀನಿ ರೀ, ನಾನು ನಿಜವಾಗಿ ಗರ್ಭವತಿ ಅಂತ ರೀ. ಈಗ್ಲಾದ್ರೂ ನಿಮ್ಗೆ ಸಂತೋಷ ಆಯ್ತೇನ್ರಿ?
ಸಂತೋಷ, ಈ ಎಂದಿಲ್ಲಲಾರದಷ್ಟು ಸಂತೋಷ. ಪದ್ಮ, ನನಗೆ ಇಷ್ಟು ಸಂತೋಷವಾಗಿದೆ ಎಂದರೆ ಇನ್ನು ನಾನು ಕೆಲವೇ ದಿನಗಳಲ್ಲಿ ಒಂದು ತಂದೆಗೆ ಮಗು ಮಗು ಒಂದು ಮಗುವಿಗೆ ತಂದೆ ಆಗುತ್ತೇನೆಂದರೆ ನನಗೆಷ್ಟು ಖುಷಿಯಾಗಿರಬಾರದು. ಈ ಖುಷಿಯಲ್ಲಿ ನಿನ್ನನ್ನು ಬಿಗಿದಪ್ಪಿ ಮುದ್ದಿಡಿಸಬೇ ಮುದ್ದಿಡಬೇಕೆನಿಸುತ್ತದೆ ನನ್ನ ಮನ. ಪದ್ಮ, ಈ ಸಂತೋಷದಲ್ಲಿ ಒಂದು ಪ್ರೇಮ ಗೀತೆಯನ್ನಾದರೂ ಹಾಡಬಾರ.
ಆಯ್ತ್ರಿ, ನಿನ್ನ ಇಷ್ಟವೇ ನನ್ನ ಇಷ್ಟ.
ಹಲೋ ಹಲೋ ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ, ಭೂತಾಯಿಯ ರುದಿಗನ, ನಮ್ಮಿಬ್ಬರ ಈ ಮಿಲನ ಬಾನಂಚಿನ ಹೊಸಗನ, ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ.
ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರಿಗೆ ಮಿಲನ ಬಾನಂಚಿನ ಹೊಸಗಾನ. ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ ಭೂತಾಯಿ ಋತುಗಾನ. ಅವಳ ಮುತ್ತನು ಕಡಲ ಹಲಿಯನು ನಿನಗೆ ತರುವೆ ನಾನು, ಏನಿಂದನು ಮೊದಲೇ ಮನೆಯ ಕಟ್ಟುವೆನು, ಮೊದಲ ಮಿಂಚನೆ ತಂದು ದೀಪ ಹಚ್ಚುವೆನು, ಕರಗಿದೆ ನಿನ್ನ ಒಲವಿಗೆ ಹೂವಾಸುವೆ ನಿನ್ನ ಹಾದಿಗೆ, ನೀ ನನಗೆ ನಾ ನಿನಗೆ ಜೀವನ ನಗುತ್ತಲಿದೆ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ, ಆ ಚಂದ್ರನ ಗಮನ ಭೂತಾಯಿ ಋತುಗಾನ, ನಮ್ಮಿಬ್ಬರಿಗೆ ಮಿಲನ ಬಾನಂಚಿನ ಹೊಸಗಾನ.
ರೀ, ಹಾಗಾದ್ರೆ ನಾನು ದೇವಸ್ಥಾನಕ್ಕೆ ಹೋಗಿ ತುಪ್ಪದ ದೀಪ ಹಚ್ಚಿ ಬರ್ತೀನಿ ರೀ.
ನನ್ನ ಹೆಂಡತಿ ಪದ್ಮ ಈಗ ಮೂರು ತಿಂಗಳ ಗರ್ಭವತಿ. ಪದ್ಮ, ಒಂಬತ್ತು ತಿಂಗಳು ಹೊತ್ತು ಹೆತ್ತು ತಾಯಿ ಆಗಬೇಕೆಂಬ ಆಸೆ ನಿನಗಿರಬಹುದು, ಆದರೆ ತಂದೆ ಆಗುವ ಆಸೆ ನನಗೆ ಮಾತ್ರ ಇಲ್ಲ. ಪದ್ಮ, ನಾನು ನಿನಗೆ ತಾಳಿ ಕಟ್ಟಿದ್ದು ನಿನ್ನನ್ನು ನೋಡಿ ಅಲ್ಲ, ನಿನ್ನ ಆಸ್ತಿಯನ್ನು ನೋಡಿ. ಆಸ್ತಿಯನ್ನು ದಕ್ಕಿಸಿಕೊಂಡೆ, ಆದರೆ ಪದ್ಮಳ ಗರ್ಭದಲ್ಲಿ ಹುಟ್ಟುವ ಮಗು ನಾಳೆ ನನ್ನ ಆಸ್ತಿಗೆ ಒಡೆಯನಾದರೆ ಇದಕ್ಕೊಂದು ಉಪಾಯವನ್ನು ಮಾಡಲೇಬೇಕು. ಪದ್ಮಳ ಗರ್ಭಪಾತವನ್ನು ಮಾಡಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಮಸ ವಸಂತ ಕೋಗಿಲೆಗಳು ಹಾಡುವ ಸುಮಧುರ ಗಾನ, ಆ ಶಂಕರನ ಸಂಭ್ರಮದ ಸುರದೌತನ, ಜಿಂಕೆಗಳ ಸ್ಪಂದನ, ನವಿಲೆಗಳ ನರ್ತನ. ಈ ಕಣ್ಣು ಎರಡು ಕಂಗಳಿಂದ ನೋಡಲು ಸಾಧ್ಯವಿಲ್ಲ ಈ ವನದ ಸೊಬಗು.
ನಿಜ ರೀ ನಿಮ್ಮ ಮಾತು. ಈ ನಿಸರ್ಗ ಐತಲ್ಲ, ಮಾನವರಿಗೆ ಒಂದು ಸೂತ್ರವಾದ್ರೆ ಪ್ರೇಮಿಗಳು ಬಯಸುವುದು ಹೂದೋಟ, ಕವಿಗಳು ಬಯಸುವುದು ನಿಸರ್ಗ. ನೀವು ಇಂದು ಎಲ್ಲವನ್ನು ಬಿಟ್ಟು ನೀವು ಈ ಒಣದೊಟ್ಟಕ್ಕೆ ಆಗಮಿಸಿದ್ದೀರಾ ಅಂದ ಮೇಲೆ ನೀವು ಕಾಕಿ ಬಟ್ಟೆಯನ್ನು ತೊಟ್ಟು ಕಾನೂನನ್ನು ಪರಿಶೀಲಿಸಬೇಕಾದ್ರೂ ನಿಮ್ಮ ಮಾತಿನಲ್ಲಿ ಅದೊಂದು ಎಷ್ಟು ಅಚ್ಚುಕಟ್ಟಾಗಿ ಬರ್ತಾ ಇದೆ ರೀ ಸಾಹಿತ್ಯದ ಸುರಿಮಳೆಗಳು.
ನೋ
ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನನಗೆ ಪೂರ್ವಜನ್ಮದ ಪುಣ್ಯವೇ ಸರಿ ರೀ.
ನೋಡು ವಿದ್ಯಾ, ಈ ಮಾನವ ಜೀವಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಜೀವನವನ್ನು ಸ್ವಾರ್ಥಕ ಮಾಡಿಕೊಳ್ಳಲು ಒಂದು ಕಾಲಾವಕಾಶವಿದೆ. ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಅರ್ಥ ಮಾಡಿಕೊಂಡಾಗ ಪ್ರೇಮವೆಂಬ ಬೀಜ ಮೊಳಕೆ ಒಡೆಯುತ್ತಿದೆ. ಆ ಪ್ರೇಮವೆಂಬ ಬೀಜವನ್ನು ನಾವು ಮೈಗಂಟಿಸಿಕೊಂಡಾಗ ಮಮತೆ ಎಂಬ ಪಕಳೆ ಒಡೆದು ಮಗು ಎಂಬ ತೆನೆ ಬಿಡುತ್ತದೆ. ಆದರೆ ತಾಯಿಯು ಆ ಮಗುವನ್ನು ತಾಯಿ ತನ್ನ ಎದೆ ಹಾಲು ಉಣಿಸಿ ತನ್ನ ಮಡಿಲಲ್ಲಿ ಲಾಲನೆ ಪಾಲನೆ ಮಾಡಿದಾಗ ಮಕ್ಕಳೆಂಬ ರಾಶಿ ನಮ್ಮ ಕೈ ಸೇರುತ್ತಿದೆ. ಈ ಜೀವನವೆಂಬ ಸತ್ವ ಪರೀಕ್ಷೆಯಲ್ಲಿ ಎಂಥ ಗಂಡಾಂತರ ಪರೀಕ್ಷೆ ಬಂದರೂ ಎದುರಿಸಲು ಸಿದ್ಧರಾಗಿ ನಿಲ್ಲಬೇಕು ವಿದ್ಯಾ, ಸಿದ್ಧರಾಗಿ ನಿಲ್ಲಬೇಕು.
ರೀ, ಪಕ್ವವಾದ ಅಭಿರುಚಿಯೇ ನಿಮ್ಮಲ್ಲಿರುವಾಗ ಯಾವ ಗಂಡಾಂತರದ ಭಯವೂ ನನಗಿಲ್ಲ ರೀ.
ನೋಡ್ರಿ, ನಾನು ಬಯಸಿದ್ದು ಒಲವನ್ನು, ನೀವು ಸ್ವೀಕರಿಸಿದ್ದು ಸತ್ಯ ಅಂತ ನನ್ನನ್ನು. ಅಂದ ಮೇಲೆ ನಮ್ಮ ಬಾಳಿನಲ್ಲಿ ಎಂತ ಬಿರುಗಾಳಿ ಬೀಸಿದರೂ ನಮ್ಮಿಂದ ನೀವು ದೂರ ಆಗೋದಕ್ಕೆ ಸಾಧ್ಯವಿಲ್ವೇ ಅಲ್ಲವಲ್ರಿ?
ಹೌದು ವಿದ್ಯಾ, ಈ ಭೂಮಿ ಮೇಲೆ ಜನಿಸಿದ ಮಾನವನಿಗೆ ಎರಡು ಕಣ್ಗಳಿರುವುದು ನಿಜ. ಆದರೆ ಆ ಕಣ್ಣುಗಳು ಸಂದರ್ಭಾನುಸಾರ ಕುರುಡರಂತೆ ವರ್ತಿಸುವುದು ನಿಜ. ಆದರೆ ದೇವರು ಈ ಮಾನವನ ದೇಹವನ್ನು ಕೊಟ್ಟು ಕಳಿಸಬೇಕಾದರೆ ಜ್ಞಾನದ ಕಣ್ಣನ್ನು ಕೊಟ್ಟು ಕಳಿಸಿದ್ದಾನೆ. ಆದರೆ ಈ ಮನುಜ ಆ ಜ್ಞಾನದ ಕಣ್ಣನ್ನು ಮರೆತು ಅಜ್ಞಾನದತ್ತ ಪಯಣ ಬಳಸಿದ್ದಾನೆ. ನೋಡು, ಅನ್ಯಾಯದ ಮೆಟ್ಟಿಲನ್ನು ಹತ್ತುವುದನ್ನು ಬಿಟ್ಟು ಜ್ಞಾನದ ಏಣಿಯನ್ನು ಏರಿದಾಗ ಮಾತ್ರ ಜೀವನ ಸಾರ್ಥಕವಾಗುತ್ತದೆ ವಿದ್ಯಾ, ಜೀವನ ಸಾರ್ಥಕವಾಗುತ್ತದೆ.
ಹೌದು ರೀ, ನೀತಿಯೇ ಕಣ್ಣು ಪ್ರೀತಿಯೇ ಉಸಿರೆಂದು ಇವಾಗ ನನಗೆ ಅರ್ಥ ಆಗ್ತಾ ಇದೆ. ನೀವು ಒಬ್ರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗುವ ಬದಲು ಯಾವ್ದಾದ್ರೂ ಒಂದು ಕಾಲೇಜ್ ಲೆಕ್ಚರ್ ಆಗಿದ್ರೆ ಒಳ್ಳೆಯ ಸಂದೇಶವನ್ನೇ ನೀಡ್ತಾ ಇದ್ರಿ ಅಂತ ನನ್ನ ಅನಿಸಿಕೆ.
ಹೇ, ನಾನು ಆರಕ್ಷಕ ಠಾಣೆಯಲ್ಲಿದ್ದಾಗ ಸಬ್ ಇನ್ಸ್ಪೆಕ್ಟರ್ ಆಗಿ ಈ ಸಾರ್ವಜನಿಕರ ಸೇವೆಯನ್ನು ಮಾಡುತ್ತೇನೆ. ಮನೆಯಲ್ಲಿದ್ದಾಗ ನಿನಗೆ ತಿಳುವಳಿಕೆಯ ಪಾಠ ಹೇಳಲು ಲೆಕ್ಚರರ್ ಆಗಿ ನಿಲ್ಲುತ್ತೇನೆ. ಹಾಗೆಯೇ ಕೆಲವೊಂದು ಸಾರಿ ಸಂದರ್ಭ ಸಿಕ್ಕಾಗೆಲ್ಲ ಇಂಥ ಸುಂದರ ವನದ ಮುಂದೆ ನಿನಗೆ ಪ್ರೇಮ ಪಾಠವನ್ನು ಹೇಳ್ತೇನೆ. ಬಾರೇ ನನ್ನ ಮುದ್ದಿನ ಅರಗಿಣಿ.
ರೀ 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 ಏನ್ರಿ ನಿಮ್ದು ಕಾಟ ಅಂತೀನಿ. ಮನೇಲಿದ್ರು ಒಂದು ಕಾಟನೇ, ಹೊರಗಡೆ ಬಂದ್ರು ಮತ್ತೂ ಒಂದು ಕಾಟನೇ. ಯಾಕ್ರಿ ಇಷ್ಟೊಂದು ರೇಗಿಸ್ತಾ ಇದ್ದೀರಾ? ಛೀ ಹೋಗಿಯಪ್ಪ, ನನಗೆ ತುಂಬಾ ನಾಚಿಕೆ ಆಗುತ್ತೆ.
ನೋಡು ವಿದ್ಯಾ, ಈ ಸಂಜೆಯ ಸುಂದರ ಬಾನು, ಆ ಮಿನುಗುವ ಆ ಆ ನಸುಕಿನ ಮಿನುಗು, ಬೆಳದಿಂಗಳ ಚಂದಿರನ ಹೊಳಪು, ಆ ಪ್ರಕಾಶಿಸುತ್ತಿರುವ ನಕ್ಷತ್ರಗಳ ಸಂಪು, ಸಂಗೀತ ಸಪ್ತ ಸ್ವರಗಳಾಗದಂತೆ ಸಂಗೀತ ನೀಡುತ್ತಿರುವ ಈ ಹಕ್ಕಿ ಗಿಳಿ ಕೋಗಿಲೆಗಳ ಮಧುರ ಗಾನ, ದಣಿದು ಬಂದ ಪ್ರೇಮಿಗಳಿಗೆ ಪ್ರಣಯದಾಟಕ್ಕೆ ಚೈತನ್ಯ ನೀಡುತ್ತಿರುವ ಈ ದುಂಬಿಗಳ ಸಾಲು, ಎಷ್ಟು ಹೊಗಳಿದರೂ ಸಾಲದು ಈ ನಿಸರ್ಗದ ಸುಂದರ ತಾಣ ಅಲ್ಲವೇ?
ನಿಜ ರೀ ನಿಮ್ಮ ಮಾತು. ಕುಹು ಕುಹು ಎಂದು ಕೂಗುವ ಕೋಗಿಲೆಗಳು, ನರ್ತಿಸುವ ನವಿಲುಗಳು, ಮಾಮರದಲ್ಲಿ ಇಂಚರಗಳು, ಇದನ್ನೆಲ್ಲ ನೋಡ್ತಾ ಇದ್ರೆ ನಾವು ಕೂಡ ಹಕ್ಕಿ ಪಕ್ಷಿಗಳಂತೆ ಹಾರಾಡಿ ಕುಣಿಬೇಕನ್ನಿಸ್ತಾ ಇದೆ ಈ ವನದೇವತೆಯ ಮಡಿಲಲ್ಲಿ.
ಬಾರೇ ನನ್ನ ಮುದ್ದಿನ ಅರಗಿಣಿ.
ಮೂಗುತಿ ಮುತ್ತು ಚಂದ, ವಾಲು ಜುಮುಕಿ ಕತ್ತು ಚಂದ, ಮೂಗುತಿ ಮುತ್ತು ಚಂದ, ವಾಲು ಜುಮುಕಿ ಕತ್ತು ಚಂದ, ಕಾಸುಗಲ್ಲ ಕೊಟ್ಟು ಚಂದ, ನಾಗಜಡೆ ಹುಟ್ಟು ಚಂದ, ಬೆಲ್ಲದಷ್ಟು ತುಟಿ ಚಂದ, ಬಳ್ಳಿ ನಡು ಚಂದ, ಬಾನ ಬಳ್ಳಿ ಬೆಳೆದಿಂಗ ಮಗಳು ನಗೆ ಈ ಚಂದ, ಬಾನ ಬಳ್ಳಿ ಬೆಳೆದಿಂಗಳ ನಗೆಯು ಈ ಚಂದ, ಮೂಗುತಿ ಮುತ್ತು ಚಂದ, ವಾಲು ಜುಮುಕಿ ಗೊತ್ತು ಚಂದ, ಕಾಸಗಲ್ಲ ಬಟ್ಟು ಚಂದ, ನಾಗಜಡೆ ಪುಟ್ಟು ಚಂದ. ಬೆರಳಿಟ್ಟರೆ ಈ ರಂಗಿ ನಾಚುತ್ತೆ ಮದರಂಗಿ, ಕಾಲಿಟ್ಟರೆ ಗೆಜ್ಜೆಗಳೇ ಜಿಗಿಯುವುದು ಮರುಳಾಗಿ, ರಸ್ತೆಗಳೇ ಮಿಟುಕಿಸುವ ಹೂವರಿಸುವ ಪರಿ ಚಂದ, ನರಳಿಸೋ ನೆಲವೆಲ್ಲ ಹಸಿರಾದ ಮುಳ ಚಂದ, ಕೊಡಚಾದ್ರಿ ತುಂಬ ನೆಲ್ಲ ಕೊರೆದ ಪಂಪಿ ಚಂದ, ಮೂಗುತಿ ಮತ್ತು ಚಂದ, ವಾಲ ಜುಮುಕಿ ಗೊತ್ತು ಚಂದ, ಕಾಸಗಲ್ಲ ಬಟ್ಟು ಚಂದ, ನಾಗಜಡೆ ಪುಟ್ಟು ಚಂದ. ಕಾವೇರಿಯಲ್ಲಿ ಒಳಗೆ ಇವಳ ಮುಖ ಕಂಡಿದೆ, ತಂಗಾಳಿ ನಾಡೊಳಗೆ ಇವಳ ಸಿರಿಸೋಗಿದ್ದೆ, ಮಳೆಹನಿಯ ಇಬ್ಬನಿಯ ಇಟ್ಟಿ ತೀಡ ಮುಖ ಚಂದ, ಚಂದ್ರನನ್ನ ನೆಲೆಸಿದ್ದು ಅಟ್ಟಿ ತೆಗೆಯಲು ಚಂದ, ಕಣ್ಣಮ್ಮ ನಾಡಿನಲ್ಲಿ ಕಣ್ಣ ತುಂಬೆ ನೋಡು, ಮೂಗುತಿ ಮುತ್ತು ಚಂದ, ವಾಲು ಜುಮುಕಿ ಗೊತ್ತು ಚಂದ, ಕಾಸಗಲ್ಲ ಪಟ್ಟು ಚಂದ, ನಾಗಜಡೆ ಪುಟ್ಟು ಚಂದ, ಬೆಲ್ಲದಷ್ಟು ತುಟಿ ಚಂದ, ಬಳ್ಕು ಬಳ್ಳಿ ನಡ ಚಂದ, ಬಾನ ಬಳ್ಳಿ ಬೆಳದಿಂಗಳ ಮಗಳು ಈ ಚಂದ. ಲಾ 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 ಲಾ.